ಶ್ರೀ ರಾಘವೇಂದ್ರ ಸ್ವಾಮಿಗಳ ಅತ್ಯಂತ ಪ್ರಭಾವಿತವಾದಂಥ ಸ್ತೋತ್ರ ಶ್ರೀ ರಾಘವೇಂದ್ರ ಅಷ್ಟೋತ್ತರವನ್ನು ಬರೆದಂಥ ಶ್ರೀ ಬಿಚ್ಚಾಲಿ ಅಪ್ಪಣ್ಣಾಚಾರ್ಯರು. ಇವರು ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟಂಥ ಬಿಚ್ಚಾಲಿ ಗ್ರಾಮಸ್ಥರು, ತುಂಗಾತಟ ಕ್ಷೇತ್ರದವರು. ರಾಯರು ಸಂಚಾರ ಕಾಲದಲ್ಲಿ ಬಿಚ್ಚಾಲಿ ಬಂದಾಗ ಅವರಿಗೆ ಸ್ನೇಹಿತರಾದರು ಮತ್ತು ವಯಸ್ಸಿನಲ್ಲಿ ಗುರು ಹಿರಿಯರು. ಇವರು ಬಾಡದ ವಂಶಸ್ಥರು ಮತ್ತು ಅತ್ಯಂತ ಚತುರ್ವೇದಗಳಲ್ಲಿ ಪ್ರಾವೀಣ್ಯತೆಯನ್ನು ಸಂಪಾದಿಸಿದಂಥವರು. ಇವರು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗುತ್ತೀನಿ, ಅಲ್ಲಿ ವೃಂದಾವನಸ್ಥರು ಆಗಬೇಕಂದಾಗ ಅವರಿಗೆ ರಾಯರು ಅದನ್ನು ತಿಳಿಸಿಕೊಡಲಿಲ್ಲ. ಯಾಕಂತೆ ಇವರು ಪ್ರಿಯ ಶಿಷ್ಯರಾಗಿರೋದ್ರಿಂದ ರಾಘವೇಂದ್ರ ಸ್ವಾಮಿಗಳ ಜೊತೆ ಮಂತ್ರಾಲಯಕ್ಕೆ ಹೋದಾಗ ಯಾವುದೋ ಕಾರ್ಯನಿಮಿತ್ತ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅವರನ್ನು ಬಿಚ್ಚಾಲಿಗೆ ಕಳಿಸ್ತಾರೆ. ಆದ ನಂತರ ಅವರು ವೃಂದಾವನಸ್ಥರಾಗ್ತಾರೆ. ಎಲ್ಲೇ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳು. ಅದನ್ನು ಶ್ರೀ ಬಿಚ್ಚಾಲಿ ಅಪ್ಪಣ್ಣಾಚಾರ್ಯಗೆ ತಿಳಿದಾಗ ಅವರು ಗುರುಗಳು ಅಯ್ಯೋ ವೃಂದಾವನಸ್ಥರು ಆದರು ಅಂತ ಹೇಳಿ ಅವರು ಆ ತುಂಗಭದ್ರಾ ನದಿಯನ್ನು, ಪ್ರವಾಹದಲ್ಲಿ ಇರುವಂಥ ನದಿಯನ್ನು ಈ ತಮ್ಮ ಶಕ್ತಿ ಬಲದಿಂದ ಈಜಾಡಿ ಶ್ರೀ ಪೂರ್ಣಬೋಧ ಅಂತ ಗುರು ಸ್ತೋತ್ರದಿಂದ ಪಾರಾಯಣ ಮಾಡ್ತಾ ರಾಘವೇಂದ್ರ ಸ್ವಾಮಿಗಳ ಒಂದೊಂದು ನುಡಿಯಲ್ಲೇ ಅವರ ಶ್ಲೋಕವನ್ನು ಬರಿತಾ ವೃಂದಾವನವನ್ನು ನೋಡಿದರು. ನೋಡಿದ ತಕ್ಷಣ ಅಲ್ಲಿಗೆ ಅವರಿಗೆ ಮಾತು ಬರಲಿಲ್ಲ. ಅವಾಗ ಆ ಶ್ಲೋಕವನ್ನು ಅಂತ್ಯ ಮಾಡಲಿಕ್ಕೆ ಶ್ರೀ ರಾಘವೇಂದ್ರ ಸ್ವಾಮಿಗಳೇ ಸಾಕ್ಷಿ ಹಯಸ್ಯೋತ್ರಹಿ ಅಂಥೇಳಿ ವೃಂದಾವನದಿಂದ ಅವರಿಗೆ ದರ್ಶನ ಭಾಗ್ಯವನ್ನು ನೀಡಿ ಆ ಶ್ಲೋಕವನ್ನು ಪೂರ್ಣ ಮಾಡಿದ್ದಾರೆ. ಇಂದಿಗೂ ಕೂಡ ಶ್ರೀ ರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರವನ್ನು ಪಾರಾಯಣ ಮಾಡಿದವರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಕಲ ಅಭಿಷ್ಟಗಳನ್ನು ಪೂರೈಸುತ್ತಿದ್ದಾರೆ. ಪ್ರತಿ ಗುರುವಾರ ಕೂಡ ರಾಘವೇಂದ್ರ ಸ್ವಾಮಿಗಳ ಈ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತೇಳಿ ಶ್ರೀ ಬಿಚ್ಚಾಲಿ ಅಪ್ಪಣ್ಣಾಚಾರ್ಯರು ಬರೆದಂಥ ಶ್ಲೋಕವನ್ನು ಈ ಬಾಲ್ಯದಲ್ಲಿ ಸಣ್ಣ ಶಿಶುಗಳಿಗೆ ಸಹಿತ ತಮ್ಮ ತಾಯಂದರು ಹೇಳಿಕೊಡ್ತಾ ಇದ್ದಾರೆ. ಅಂದರೆ ಈ ಶ್ಲೋಕವನ್ನು ಎಷ್ಟು ಪ್ರಭಾವ ಇದೆ ಅಂತ ಹೇಳಿ ನಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ಶ್ರೀ ಬಿಚ್ಚಾಲಿ ಅಪ್ಪಣ್ಣಾಚಾರ್ಯರು ಆ ಚತುರ್ವೇದದಲ್ಲಿ ಪ್ರಾವೀಣ್ಯತೆಯನ್ನು ಸಂಪಾದಿಸಿ ಈ ರಾಘವೇಂದ್ರ ಸ್ವಾಮಿಗಳಿಗೆ ಅತ್ಯಂತ ಅನುಗ್ರಹ ಪಾತ್ರರಾದಂಥವರು. ಮತ್ತು ಈ ಪ್ರಥಮ ವೃಂದಾವನ ಅಂದರೆ ರಾಘವೇಂದ್ರ ಸ್ವಾಮಿಗಳು ಅವರಿಗೆ ನಿತ್ಯ ದರ್ಶನ ಕೊಡಲಿಕ್ಕಾಗಿ ಬಿಚ್ಚಾಲಿಯಲ್ಲೇ ಬಿಚ್ಚಾಲಿ ಅಪ್ಪಣ್ಣಾಚಾರ್ಯರಿಗೆ ಸ್ವಪ್ನ ಮೂಲಕ ತಿಳಿಸಿ ಅಲ್ಲೇ ಏಕಶಿಲಾ ವೃಂದಾವನವನ್ನು ಕೊಟ್ಟಿದ್ದಾರೆ. ಅದು ಈಗ ಕೂಡ ರಾಯರ ವೃಂದಾವನದಲ್ಲಿ ಅತ್ಯಂತ ಪ್ರಭಾವಿತವಾದ ವೃಂದಾವನ ತುಂಗಭದ್ರಾ ನದಿ ತಟ ಕ್ಷೇತ್ರಕ್ಕೆ ಹತ್ತಿಕೊಂಡಿದೆ. ಅಲ್ಲಿ ರಾಯರು ತಮ್ಮ ಜಪ ತಪವನ್ನು ಕೂಡ ಮಾಡುವ ಸ್ಥಳವೂ ಇದೆ. ಮತ್ತು ಅಲ್ಲಿ ರಾಯರಿಗೆ ಅತ್ಯಂತ ಪ್ರಿಯವಾದಂಥ ಒರಳು ಕಲ್ಲು ಕೂಡ ಇದೆ. ರಾಘವೇಂದ್ರ ಸ್ವಾಮಿಗಳಿಗೆ ಈ ಕಡಲೆಬೇಳೆ ಚಟ್ನಿ ಅಂದರೆ ಬಹು ಇಷ್ಟ ಅಂತೆ ಅಂತ ಹೇಳ್ತಾರೆ. ಅದು ಒರಳು ಕಲ್ಲಲ್ಲೇ ಒಂದು ಮಾಡಿ ಕೂಡ ಶ್ರೀ ಬಿಚ್ಚಾಲಿ ಅಪ್ಪಣ್ಣಾಚಾರ್ಯರು ಚಟ್ನಿಯನ್ನು ಮಾಡಿ ಅವರಿಗೆ ಭೋಜನವನ್ನು ಮಾಡಿಸ್ತಾ ಇದ್ದರು. ಸೊ ಈ ಥರ ಅವರು ಕಾಲಕ್ಕೆ ಒಂದು ಸುಮಾರು ಒಂದು 15 ವರ್ಷಗಳ ಕಾಲ ಅತ್ಯಂತ ಪ್ರಾಣ ಸ್ನೇಹಿತರಾಗಿ ರಾಘವೇಂದ್ರ ಸ್ವಾಮಿಗಳಲ್ಲೇ ಒಡನಾಟವನ್ನು ನೋಡಿದವರು ಶ್ರೀ ಬಿಚ್ಚಾಲಿ ಅಪ್ಪಣ್ಣಾಚಾರ್ಯರು. ಇವರ ಸ್ಮರಣದಿಂದಲೇ ನಮಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ನೆನೆಸಿದಷ್ಟೇ ಲಭಿಸುತ್ತದೆ.
ಶ್ರೀ ಬಿಚ್ಚಾಲಿ ಅಪ್ಪಣ್ಣಾಚಾರ್ಯರು ವಾಸಸ್ಥಳ ಅಂದರೆ ಬಿಚ್ಚಾಲೆಯಲ್ಲಿ ನದಿ ಕ್ಷೇತ್ರಕ್ಕೆ ಆನಿಕೊಂಡು ಇದೆ. ಅಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಶ್ರೀ ಬಿಚ್ಚಾಲಿ ಅಪ್ಪಣ್ಣಾಚಾರ್ಯರ ಜೊತೆ ವಾಸವಿರುವಾಗ ಅಲ್ಲೇ ಗ್ರಂಥಗಳನ್ನು ರಚಿಸಿ ವಿಶ್ರಾಂತಿ ಸಲುವಾಗಿ ರಾತ್ರಿ ಮಲಗುವ ಸ್ಥಳ ಕೂಡ ಇದೆ. ಇಂದಿಗೂ ಕೂಡ ಅದು ಸುಕ್ಷೇತ್ರವಾಗಿದೆ, ಯಾತ್ರಾ ಸ್ಥಳವಾಗಿ ಪರಿವರ್ತನವಾಗಿದೆ. ಅಲ್ಲಿ ಬಿಚ್ಚಾಲಿ ಅಪ್ಪಣ್ಣಾಚಾರ್ಯ ಮನೆಯಲ್ಲಿ ಬಹುಕಾಲದಿಂದ ಒಂದು ದೊಡ್ಡ ಸರ್ಪ ಇತ್ತಂತೆ. ಆ ಸರ್ಪಕ್ಕೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡುವಾಗ ಅದು ಬಂದು ನೋಡ್ತಾ ಇರುವಾಗ ರಾಯರು ಅದಕ್ಕೆ ಹಾಲು ಉಣಿಸ್ತಾ ಇದ್ರಂತೆ. ಅದು ಬಿಚ್ಚಾಲಿ ಅಪ್ಪಣ್ಣಾಚಾರ್ಯ ಸ್ವಲ್ಪ ಸಂಶಯ ಆಗಿ, ಎದಕ್ಕೆ ಈ ರಾಘವೇಂದ್ರ ಸ್ವಾಮಿಗಳು ಹೀಗೆ ಮಾಡ್ತಾ ಇದ್ದಾರಾ ಅಂತಂದು ಕೇಳಿದಾಗ, ಇಲ್ಲಪ್ಪ, ಇದು ಒಳ್ಳೆ ಜೀವಿ ಇದೆ, ಆ ಸಜೀವಿಗೆ ಸಲುವಾಗಿ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಕ್ಷೀರಾಭಿಷೇಕ, ಕ್ಷೀರವನ್ನು ಉಣಿಸ್ತಾ ಇದ್ರಂತೆ. ಅದು ಕಾಲಕ್ರಮೇಣ ಈಗ ಕೂಡ ಅದು ಹಾವು ಕೂಡ ಆ ರಾಘವೇಂದ್ರ ಸ್ವಾಮಿಗಳ ಇದರಿಂದ ಮೋಕ್ಷ ಹೊಂದಿ ಅಲ್ಲಿ ಕೃಷ್ಣನಾಗನ್ನ, ಅಂದರೆ ಕೃಷ್ಣದೇವರ ಜೊತೆ ನಾಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಈಗ ಕೂಡ ಕಾಯಿಯನ್ನು ಮನಸ್ಸಿನಲ್ಲಿ ಏನಾದರೂ ಅಂದ್ಕೊಂಡ್ರೆ ಅದು ಪೂರ್ಣ ಫಲಿಸಲಿಕ್ಕಾಗಿ ಕಾಯಿಯನ್ನು ಉರುಳಿಸ್ತಾರೆ. ಆ ಕೃಷ್ಣನಾಗ ಮತ್ತು ಶ್ರೀ ರಾಯರು ಶಯನ ಮಾಡಿದ ಸ್ಥಳ ಕೂಡ ಶ್ರೀ ಬಿಚ್ಚಾಲಿ ಅಪ್ಪಣ್ಣಾಚಾರ್ಯ ಮನೆಯಲ್ಲಿ ಇದೆ.